ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಮಾಡ್ತಿರುವಂಥ ರೆಸಿಪಿ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಲಕಾಯಿಯಲ್ಲಿ ಡ್ರೈ ಕೂಡ ಮಾಡ್ತಾರೆ, ಹಾಗೆ ನಾನಿಲ್ಲಿ ರುಬ್ಬಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಲಕಾಯಿ ಬೀಜನೆಲ್ಲ ತೆಗೆದು ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೇಕಾಗಿರುವ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಹಾಗಲಕಾಯಿ ಕಹಿ ಬರಬಾರ್ದು ಅಂದರೆ ನಾನಿಲ್ಲಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಸೇರಿಸಿ ಒಂದು 5 ನಿಮಿಷಗಳ ಕಾಲ ನೆನೆ ಹಾಕ್ಬಿಟ್ಟಿದ್ದೆ. ಅದನ್ನು ನೀಟಾಗಿ ಹಿಂಡ್ಕೊಂಡು ನೀರಿನ ಅಂಶ ಇಲ್ದಂಗೆ ತೆಗೆದಿಟ್ಕೊಳ್ಳಿ. ಕಹಿ ಬರಬಾರ್ದು ಅಂದರೆ ಈ ಥರ ಮಾಡಿ, ಕಹಿ ಬೇಕು ನಾವು ತಿಂತೀವಿ ಅನ್ನೋದಾದ್ರೆ ಹಂಗೆ ಡ್ರೈ ಕೂಡ ಹಾಕ್ಕೊಬೋದು. ಈಗ ಬಾಣಲಿಗೆ ಉದ್ದಿನಬೇಳೆ, ಕಾಳುಮೆಣಸು, ಹಾಗೆ ಬಿಳಿ ಎಳ್ಳು, ಜೀರಿಗೆ ಇದಿಷ್ಟನ್ನು ಸಹ ಲೋ ಫ್ಲೇವರಲ್ಲೇ ಹುರ್ಕೊಳ್ಳೋಣ. ಹಾಗೆ ಒಣಮೆಣ್ಸಿನ್ಕಾಯಿನೂ ಸಹ ಆ್ಯಡ್ ಮಾಡಿ ಅದನ್ನು ಲೋ ಫ್ಲೇವರಲ್ಲೇ ಹುರ್ಕೊತಾ ಇದ್ದೀನಿ. ಹಾಗೆ ಮೆಂತೆ ಮತ್ತು ಕರಿಬೇವು ಮತ್ತು ಅರಿಶಿನ ಪುಡಿ ಇದೆಲ್ಲದನ್ನು ಸ್ವಲ್ಪ ಆಫ್ ಮಾಡಿ ಹಾಗೆ ಬಿಸಿದ್ರಲ್ಲಿ ಹುರ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ನಾನು 10 ನಿಮಿಷಗಳ ತಣ್ಣಗಾಗಿಬಿಟ್ಟಿದ್ದೆ. ಈಗ ಒಂದು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಉಪ್ಪು, ಹಾಗೆ ಸ್ವಲ್ಪ ನೀರನ್ನ ಸೇರಿಸಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಆದಷ್ಟು ನೈಸಿಗೆ ರುಬ್ಕೊಬೇಕಾಗುತ್ತೆ ಅದನ್ನು. ಈಗ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಹಾಗಲಕಾಯಿನೂ ಸಹ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗಲಕಾಯಿಯಲ್ಲೇ ಎಣ್ಣೆಯಲ್ಲೇ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಹಾಗೆ ರುಬ್ಬಿದಂತಹ ಖಾರನೂ ಈಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಹಾಗಲಕಾಯಿ ಹಿಡಿಯೋ ಹಾಗೆ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೇ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ. ಹಾಗೆ ಈಗ ಕುದಿ ಹತ್ತಿದೆ, ಈಗ ರೆಡಿಯಾಗಿದೆ ಇದು. ನಾನೊಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಹೇಗೆ ಬಂದಿದೆ ಅಂತ. ಹೇಗೆ ಬಂದಿದೆ ಅಂತ ಒಂದು ಸಲ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.